ಅಬ್ಸಲ್ಯೂಟ್ ಬ್ಯಾಟ್ಮ್ಯಾನ್ ಅಂದ್ರೆ ಯಾರು ಅಂತ ಗೊತ್ತಾ? ಬ್ಯಾಟ್ಮ್ಯಾನ್ ಗಳಲ್ಲೇ ಒಂದು ಇಂಟ್ರೆಸ್ಟಿಂಗ್ ಆಗಿರುವ ಕ್ಯಾರೆಕ್ಟರ್. ಅವನ ದೇಹನೇ ಆಲ್ಮೋಸ್ಟ್ 7 ಫೀಟ್ ಇರುತ್ತೆ. ಈ ಬ್ಯಾಟ್ಮ್ಯಾನ್ಗೂ ನಮ್ಮ ಬ್ಯಾಟ್ಮ್ಯಾನ್ಗೂ ಆಲ್ಮೋಸ್ಟ್ ಸಿಮಿಲಾರಿಟಿ ಇದೆ. ನಮ್ಮ ಬ್ಯಾಟ್ಮ್ಯಾನ್ ಶ್ರೀಮಂತನಾಗಿರ್ತಾನೆ, ಅವರ ಅಪ್ಪ ಅಮ್ಮನ ಕಳ್ಕೊಂಡಿರ್ತಾನೆ, ಮುಖ್ಯವಾಗಿ ನೋ ಕಿಲ್ ಪಾಲಿಸಿ ಇರುತ್ತೆ. ಆದ್ರೆ ಅಬ್ಸಲ್ಯೂಟ್ ಬ್ಯಾಟ್ಮ್ಯಾನ್ಗೆ ಶ್ರೀಮಂತನಾಗಿ ಇರೋದಿಲ್ಲ, ಅವ್ರ ಅಪ್ಪ ಮಾತ್ರ ಸತ್ತಿರ್ತಾರೆ, ಅವರಮ್ಮ ಬದುಕಿದ್ದಾರೆ. ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಸಾಯಿಸೋ ತರ ಕ್ಯಾರೆಕ್ಟರ್. ಬ್ಯಾಟ್ಮ್ಯಾನಿನ ಸೂಟ್ ನ ನೋಡಿದ್ರೇನೆ ನಿಮಗ್ ಗೊತ್ತಾಗುತ್ತೆ, ಅವನ ಚೆಸ್ಟ್ ನಲ್ಲೇ ಅದು ಬ್ಯಾಟ್ ಸಿಂಬಲ್ ಅಲ್ಲ, ಅದು ಒಂದು ದೊಡ್ಡ ಆಕ್ಸ್ ಸಿಂಬಲ್. ಅವ್ರ ಅಪ್ಪ ಬಂದು ಒಂದು ನಾರ್ಮಲ್ ಆಗಿರುವ ಸ್ಕೂಲ್ ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅದೇ ಸ್ಕೂಲ್ ನಲ್ಲೇ ಬ್ಯಾಟ್ಮ್ಯಾನ್ ಕೂಡ ಓದ್ತಿರ್ತಾನೆ. ಆ ಟೈಮ್ ನಲ್ಲೇ ಒಂದು ಗುಂಪು ಅವ್ರ ಅಪ್ಪನ ಸಾಯಿಸಿರ್ತಾರೆ. ಅದನ್ನ ಇವನು ನೋಡಿ ಇವನು ಬ್ಯಾಟ್ಮ್ಯಾನ್ ಆಗಿ ಚೇಂಜ್ ಆಗಿರ್ತಾನೆ. ಇನ್ನೂ ಒಂದು ಎಕ್ಸ್ಟ್ರೀಮ್ ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ಬ್ಯಾಟ್ಮ್ಯಾನ್ ಜೊತೆ ಸೈಡ್ ಕಿಕ್ ಆಗಿರುವ ಹಾಲ್ಫರ್ಡ್ ಈ ಯೂನಿವರ್ಸ್ ನಲ್ಲಿ ಒಂದು ಮರ್ಸನರಿ ಆಗಿ ಇರ್ತಾರೆ. ಅವನ್ಗೆನೆ ಒಂದೇ ಶಾಟ್ ನಲ್ಲಿ ಗನ್ ಇಟ್ಕೊಂಡು ಶೂಟ್ ಮಾಡ್ಬಿಟ್ಟು ಸಾಯಿಸ್ಬಿಟ್ಟು ಒಯ್ತಾ ಇರ್ತಾನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.